ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ವಯಸ್ಸಾದ ಪುರುಷರು ತಮಗಿಂತ ಸಣ್ಣ ವಯಸ್ಸಿನ ಯುವತಿಯರನ್ನು ಡೇಟಿಂಗ್ ಮಾಡಲು ಕಾರಣವೇನು? ಹೆಚ್ಚಿನ ಪುರುಷರು ತಮಗಿಂತ ಸಣ್ಣ ವಯಸ್ಸಿನ ಯುವತಿಯರನ್ನು ಡೇಟ್ ಮಾಡಲು ಅಥವಾ ಬಾಳ ಸಂಗಾತಿಯಾಗಿಸಲು ಇಷ್ಟಪಡುತ್ತಾರೆ. ಅದಕ್ಕೆ ಕಾರಣಗಳೇನಿರಬಹುದು ನಿಮಗೆ ಗೊತ್ತಾ? ವಯಸ್ಸಾದ ಪುರುಷರು ತಮಗಿಂತ ಸಣ್ಣ ವಯಸ್ಸಿನ ಹುಡುಗಿಯರನ್ನು ಡೇಟಿಂಗ್ ಮಾಡುವುದನ್ನು ನೀವು ನೋಡುವಿರಿ. ಇದು ಜನಪ್ರಿಯ ನಂಬಿಕೆ ಕೂಡ. ಬಹುಶಃ ಇದರಿಂದಾಗಿ ಅವರು ತಮ್ಮ ಯೌವನದ ಸಿಹಿ ಸಮಯವನ್ನು ನೆನಪಿಸಿಕೊಳ್ಳಬಹುದು. ಎರಡು ಕೈ ಸೇರಿದರೆ ಹೇಗೆ ಚಪ್ಪಾಳೆಯಾಗುವುದೋ ಹಾಗೆಯೇ ಗಂಡು ಹೆಣ್ಣು ಇಬ್ಬರು ಒಪ್ಪಿದರೆ ಮಾತ್ರ ಡೇಟಿಂಗ್ ಸಾಧ್ಯ. ಇದರಲ್ಲಿ ವಯಸ್ಸಾದ ಪುರುಷರು ಸಣ್ಣ ವಯಸ್ಸಿನ ಹುಡುಗಿಯರನ್ನು ಇಷ್ಟಪಡುವುದು ಅಥವಾ ಸಣ್ಣ ವಯಸ್ಸಿನ ಹುಡುಗಿಯರು ವಯಸ್ಸಾದ ಹುಡುಗರನ್ನು ಇಷ್ಟಪಡುವುದು ಹೇಳಲು ಸಾಧ್ಯವಿಲ್ಲ. ವಯಸ್ಸಾದ ಪುರುಷರು ಕಿರಿಯ ಮಹಿಳೆಯೊಂದಿಗೆ ಡೇಟಿಂಗ್ ಮಾಡಲು ಅಥವಾ ಕಿರಿಯ ಯುವತಿಯರು ವಯಸ್ಸಾದ ಪುರುಷರಲ್ಲಿ ಒಲವು ತೋರಲು ಕೆಲವು ಕಾರಣಗಳು ಇಲ್ಲಿವೆ. ತಾವು ಯುವಕರೆಂಬ ಭಾವನೆ. ಸಮಯ ಕಳೆದಂತೆ ಪ್ರತಿಯೊಬ್ಬರೂ ಚಿಕ್ಕವರಾಗಿರಬೇಕೆಂದು ಬಯಸುತ್ತಾರೆ. ಒಬ್ಬರ ವಯಸ್ಸು ವಯಸ್ಸು ಅಥವಾ ಆರೋಗ್ಯವು ಬೇರೆ ರೀತಿಯಲ್ಲಿರಬಹುದು. ಜನರು ವಯಸ್ಸಾದಂತೆ ಇನ್ನೂ ಸಣ್ಣ ಯುವಕರಂತೆ ಎಂಜಾಯ್ ಮಾಡಲು ಜೀವನವನ್ನು ಸಾಗಿಸಲು ಬಯಸುತ್ತಾರೆ. ಆದ್ದರಿಂದ ವಯಸ್ಸಾದ ಪುರುಷರು ಯುವತಿಯರೊಂದಿಗೆ ಇರಲು ಇಷ್ಟಪಡುತ್ತಾರೆ. ಇದರಿಂದ ಅವರು ಮತ್ತೊಮ್ಮೆ ಯೌವನದ ಮರ್ಯಾದವನ್ನು ಸವಿಯಬಹುದು. ನಿರಾತಂಕದ ಮನೋಭಾವ. ವಯಸ್ಸಾದ ಪುರುಷರು ಕಿರಿಯ ಮಹಿಳೆಯರೊಂದಿಗೆ ಇರಲು ಬಯಸುತ್ತಾರೆ, ಏಕೆಂದರೆ ಕಿರಿಯ ವಯಸ್ಸಿನ ಮಹಿಳೆಯರನ್ನು ಜೀವನದ ಬಗ್ಗೆ ತಾಜಾ, ಅನನ್ಯ ಮತ್ತು ಹೆಚ್ಚು ನಿರಾತಂಕದ ಮನೋಭಾವವನ್ನು ಹೊಂದಿರುತ್ತಾರೆ. ಅದು ಪುರುಷರಿಗೆ ಕಡಿಮೆ ಒತ್ತಡ ಅಥವಾ ಆತಂಕವನ್ನು ಉಂಟುಮಾಡುತ್ತದೆ. ಪುರುಷರು ವಯಸ್ಸಾದಂತೆ ಅವರು ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಮತ್ತು ಅದರ ಮಧ್ಯೆ ಅವರು ಯೌವನದ ಸಂಗಾತಿಯೊಂದಿಗೆ ಖುಷಿಯನ್ನು ಅನುಭವಿಸಲು ಬಯಸಬಹುದು. ಲೈಂಗಿಕ ತೃಪ್ತಿ. ಕಿರಿಯ ಮಹಿಳೆಯರನ್ನು ಹಾಸಿಗೆಯಲ್ಲಿ ಅದ್ಭುತವಾಗಿ ಅದ್ಭುತವಾಗಿದ್ದಾರೆ ಎಂದು ಪುರುಷರು ಮನವರಿಕೆ ಮಾಡುತ್ತಾರೆ. ವಯಸ್ಸಾದ ಮಹಿಳೆಯರಿಗೆ ಹೋಲಿಸಿದರೆ ಈ ಮಹಿಳೆಯರು ಹೆಚ್ಚಿನ ನಮ್ಯತೆ ಮತ್ತು ಸ್ವಾಭಾವಿಕ ಸ್ವಾಭಾವಿಕತೆಯನ್ನು ಹೊಂದಿರುತ್ತಾರೆ. ಹಾಗಾಗಿ ಪೂರ್ಣ ಹೃದಯದಿಂದ ಲೈಂಗಿಕತೆಯನ್ನು ಆನಂದಿಸಲು ಸಾಧ್ಯವಾಗುತ್ತದೆ ಎಂದು ಅವರು ಭಾವಿಸುತ್ತಾರೆ. ಇಬ್ಬರು ಒಂದೇ ಹೋಲಿಕೆ. ಸಾಮಾನ್ಯವಾಗಿ ಯುವತಿಯರು ತಮ್ಮ ವೃತ್ತಿಜೀವನದ ಜೊತೆಗೆ ಬಲವಾದ ಸಂಪರ್ಕಗಳನ್ನು ನಿರ್ಮಿಸಲು ನೋಡುತ್ತಾರೆ. ಆದರೆ ಯುವಕರು ತಮ್ಮ ಜೀವನದ ಉದ್ದೇಶವನ್ನು ಮಹತ್ವದ್ದಾಗಿ ಕೇಂದ್ರೀಕರಿಸುತ್ತಾರೆ. ವಯಸ್ಸಾದ ಪುರುಷರು ಸಮಯದೊಂದಿಗೆ ಅರಿತುಕೊಳ್ಳುತ್ತಾರೆ, ಅವರು ತಮ್ಮ ಕುಟುಂಬದ ಮೇಲೆ ಕೇಂದ್ರೀಕರಿಸಬೇಕು ಮತ್ತು ಸಂಪರ್ಕಗಳನ್ನು ನಿರ್ಮಿಸಬೇಕೆಂದಿರುತ್ತಾರೆ. ಯುವತಿಯರು ಮತ್ತು ವಯಸ್ಸಾದ ಪುರುಷರು ಪರಸ್ಪರ ಆಕರ್ಷಿಸುವ ಒಂದು ಮಟ್ಟದ ಹೋಲಿಕೆಯನ್ನು ಕಂಡು ಕಂಡುಕೊಂಡಾಗ ಮಾತ್ರ ಇಬ್ಬರು ಪರಸ್ಪರ ಆಕರ್ಷಿತರಾಗುತ್ತಾರೆ. ವಯಸ್ಸಾದ ಪುರುಷರು ಜವಾಬ್ದಾರಿಯುತರಾಗಿರುತ್ತಾರೆ. ವಯಸ್ಸಾದ ಪುರುಷರು ಹೆಚ್ಚು ಜವಾಬ್ದಾರಿಯಿಂದ ವರ್ತಿಸುತ್ತಾರೆ. ಅದೇ ತಮ್ಮ ವಯಸ್ಸಿನ ಪುರುಷರಲ್ಲಿ ಜವಾಬ್ದಾರಿಯ ಕೊರತೆ ಎದ್ದು ಕಾಣುತ್ತದೆ. ಮಹಿಳೆಯರು ಎಲ್ಲ ಕೆಲಸಗಳನ್ನು ಮಾಡುವುದರಲ್ಲಿ ಸುಸ್ತಾಗುತ್ತಾರೆ. ಬದಲಾಗಿ ತಮ್ಮನ್ನು ನೋಡಿಕೊಳ್ಳುವ ಜವಾಬ್ದಾರಿಯುತ ಯಾರನ್ನಾದರೂ ಹುಡುಕುತ್ತಾರೆ. ವಯಸ್ಸಾದ ಪುರುಷರು ತಮ್ಮ ಪ್ರಬುದ್ಧತೆಯ ಕಾರಣದಿಂದಾಗಿ ತಮ್ಮ ಸಮಸ್ಯೆಗಳನ್ನು ಇನ್ನೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ಹೇಳ ಮಹಿಳೆಯರು ಭಾವಿಸುತ್ತಾರೆ. ಭದ್ರತೆಯ ಭಾವ. ವಯಸ್ಸಾದ ಪುರುಷರು ಭದ್ರತೆಯ ಭಾವನೆಗಳನ್ನು ಒದಗಿಸುತ್ತಾರೆ. ಇದು ಉತ್ತಮ ಸಂಬಂಧಕ್ಕೆ ಅತ್ಯಗತ್ಯ ಮಾನದಂಡವಾಗಿದೆ. ತಮಗಿಂತ ಹೆಚ್ಚಿನ ವಯಸ್ಸಿನ ಪುರುಷರು ಜೀವನದಲ್ಲಿ ಹೆಚ್ಚು ಸಾಧಿಸಿರುತ್ತಾರೆ. ಅವರು ತಮ್ಮ ವೃತ್ತಿಜೀವನದಲ್ಲಿ ಸೆಟಲ್ ಆಗಿರುತ್ತಾರೆ. ತಮ್ಮ ಭವಿಷ್ಯವನ್ನು ಭದ್ರಪಡಿಸಿಕೊಳ್ಳಲು ಅರ್ಹರಾಗಿರುತ್ತಾರೆ. ಅನುಭವಿಸ ಅನುಭವಿಗಳಾಗಿರುತ್ತಾರೆ. ವಯಸ್ಸಾದ ಪುರುಷರು ಮಹಿಳೆಯರನ್ನು ನಿಭಾಯಿಸುವಲ್ಲಿ ಹೆಚ್ಚು ಅನುಭವ ಅನುಭವಿಗಳಾಗಿರುತ್ತಾರೆ. ಮಹಿಳೆಯರನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಪ್ರವೀಣರಾಗಿರುತ್ತಾರೆ. ಅವರು ಮಹಿಳೆಯರ ಮನಸ್ಥಿತಿಯ ಬದಲಾವಣೆಗಳೊಂದಿಗೆ ವ್ಯವಹರಿಸಬಹುದು ಮತ್ತು ಸರಿಯಾದ ಪದಗಳನ್ನು ಮತ್ತು ಕ್ರಿಯೆಗಳ ಮೂಲಕ ಅವರಿಗೆ ಸಾಂತ್ವನ ನೀಡಬಹುದು. ಕಿರಿಯ ಮಹಿಳೆಯರು ವಯಸ್ಸಾದ ಪುರುಷರೊಂದಿಗೆ ಹೆಚ್ಚು ಆರಾಮದಾಯಕವಾಗುತ್ತಾರೆ. ವಯಸ್ಸಾದ ಪುರುಷರು ಅವರನ್ನು ಭಾವನಾತ್ಮಕವಾಗಿ ಸುರಕ್ಷಿತವಾಗಿರುತ್ತಾರೆ. ಫ್ರೆಂಡ್ಸ್, ಅರ್ಥ ಆಯ್ತಾ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.